Praise the Lord. Greetings to you all in the name of our Lord and Savior Jesus Christ. Today's Bible verse, Hebrews chapter 12, verse 5. My son, pay attention when the Lord corrects you and do not be discouraged when he rebukes you. ಇಬ್ರಿಯರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 5ನೇ ವಚನ. ಮಗನೇ, ಕರ್ತನ ಶಿಕ್ಷೆಯನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ಬೇಸರಗೊಳ್ಳಬೇಡ. ದೇವರು ಇವತ್ತು ನಮಗೆ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಏನೆಂದರೆ, ನನ್ನ ಪ್ರಿಯ ಮಗನೇ ಎಂಬುದಾಗಿ ದೇವರು ಕರೀತಾ ಇದ್ದಾರೆ. ಕರ್ತನು ನಿನಗೆ ಶಿಕ್ಷೆಯನ್ನು ಕೊಡುವಾಗ ನೀನು ಅದನ್ನು ತಾತ್ಸಾರ ಮಾಡಬೇಡ, ಆತನು ನಿನ್ನನ್ನು ಗದರಿಸುವಾಗ ನೀನು ಬೇಸರಗೊಳ್ಳಬೇಡ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗೆಯೇ ಮುಂದುವರೆದು 6ನೇ ವಚನದಲ್ಲಿ ಕರ್ತನು ತಾನು ಪ್ರೀತಿಸುವವರನ್ನೇ ಶಿಕ್ಷಿಸುತ್ತಾನೆ ಎನ್ನುವ ವಾಕ್ಯವನ್ನು ಕೂಡ ಇಲ್ಲಿ ಗ್ರಂಥಕರ್ತನು ಬರೆದಿರುವುದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಹೌದು, ಕರ್ತನನ್ನು ನಾವು ನಮ್ಮ ತಂದೆ ಎಂಬುದಾಗಿ ಸ್ವೀಕರಿಸಿಕೊಂಡಿದ್ದೇವೆ. ಆತನು ನಮ್ಮನ್ನ ಪುತ್ರರನ್ನಾಗಿ ಸ್ವೀಕರಿಸಿದ್ದಾರೆ. ಹೌದು, ನಾವು ಕರ್ತನನ್ನು ತಂದೆ ಎಂದು ಅಂಗೀಕರಿಸಿಕೊಳ್ಳುವಾಗ ಆತನಿಗೆ ನಮ್ಮನ್ನ ಶಿಕ್ಷಿಸುವ, ನಮ್ಮನ್ನ ದಂಡಿಸುವ, ನಮ್ಮನ್ನ ಖಂಡಿಸುವ ಹಕ್ಕು ಕೂಡ ಇದೆ ಪ್ರಿಯರೇ. ಈ ಲೋಕದಲ್ಲಿರುವ ತಂದೆಗಳ ಬಗ್ಗೆ ನಾವು ನೋಡ್ತೇವೆ, ಅವರು ತಮ್ಮ ಮಕ್ಕಳನ್ನ ತಿದ್ದಿ ಸರಿಪಡಿಸುತ್ತಾರೆ. ಅವರು ಕೆಲವೊಂದು ವೇಳೆ ದಾರಿ ತಪ್ಪಿ ನಡೆಯುತ್ತಾ ಇರುವಾಗ ಆ ಮಕ್ಕಳಿಗೆ ಶಿಕ್ಷೆಯನ್ನು ಕೊಟ್ಟು ಉತ್ತಮರಾಗಿ ಜೀವಿಸಲಿಕ್ಕೆ ಅವರು ಮಾರ್ಗದರ್ಶನವನ್ನು ನೀಡುತ್ತಾರೆ. ತಮ್ಮ ಶಿಕ್ಷೆಗಳಿಂದ ಅವರನ್ನ ಕ್ರಮಪಡಿಸುತ್ತಾರೆ. ಸತ್ಯವೇದ ಈ ರೀತಿ ಹೇಳ್ತದೆ, ಜ್ಞಾನೋಕ್ತಿ 22:15 ಮೂರ್ಖತನವು ಹುಡುಗನ ಮನಸ್ಸಿಗೆ ಸಹಜ, ಆದರೆ ಶಿಕ್ಷಕನ ಬೆತ್ತವು ಅದನ್ನು ತೊಲಗಿಸುವುದು ಎಂಬುದಾಗಿ. ಮಕ್ಕಳು ಮೂರ್ಖತನವನ್ನು ಮಾಡುವಂಥದ್ದು ಸಹಜವಾಗಿದೆ, ಆದರೆ ಶಿಕ್ಷಕರು ತಮ್ಮ ಬೆತ್ತಗಳಿಂದ ಆ ಮಕ್ಕಳನ್ನ ಕ್ರಮಪಡಿಸುತ್ತಾರೆ, ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾರೆ ಎಂಬುದಾಗಿ. ಹಾಗೆಯೇ ತಂದೆಯೂ ಕೂಡ ತನ್ನ ಮಕ್ಕಳು ಕೆಟ್ಟು ಹೋಗಬಾರದು, ನೀಟಾದ ಮಾರ್ಗದಲ್ಲಿ ನಡೆಯಬೇಕೆಂಬುದಾಗಿ ಆ ಮಕ್ಕಳಿಗೆ ಶಿಕ್ಷೆಯನ್ನು ಕೊಟ್ಟು ಸರಿಯಾದ ಮಾರ್ಗದಲ್ಲಿ ನಡೆಸುತ್ತಾರೆ ಪ್ರಿಯರೇ. ಆದುದರಿಂದ ನೀವು ಕೂಡ ನಮ್ಮ ತಂದೆ ನನ್ನನ್ನು ಶಿಕ್ಷಿಸ್ತಾ ಇದ್ದಾರೆ, ಯಾಕೆಂದ್ರೆ ಕರ್ತನು ನನ್ನನ್ನು ಪ್ರೀತಿಸುತ್ತಾನೆ, ನಾವು ಶಿಕ್ಷಿತರಾಗುವುದಕ್ಕಾಗಿಯೇ ಶಿಕ್ಷೆಯನ್ನು ಹೊಂದುತ್ತೇವೆ ಎಂಬುದಾಗಿ ತಿಳಿದು ಅದನ್ನು ಸಹಿಸಿಕೊಳ್ಳಿರಿ. ದೇವರು ನಿಮ್ಮನ್ನು ಮಕ್ಕಳು ಎಂಬುದಾಗಿ ನಡೆಸುತ್ತಾ ಇದ್ದಾರೆ. ಮಕ್ಕಳಂದ ಮೇಲೆ ತಂದೆಯಿಂದ ಪ್ರತಿ ಮಕ್ಕಳು ಶಿಕ್ಷೆಯನ್ನು ಹೊಂದುತ್ತಾರಲ್ಲವೇ? ಹಾಗಿರುವಾಗ ನಮ್ಮ ಪ್ರಿಯ ಪರಲೋಕದ ತಂದೆಯಾದ ದೇವರಿಂದಲೂ ಕೂಡ ನಾವು ಶಿಕ್ಷೆಯನ್ನು ಹೊಂದಿಕೊಳ್ಳುವಾಗ ಬೇಸರಗೊಳ್ಳುವುದು ಬೇಡ, ಅದನ್ನು ನಾವು ತಾತ್ಸಾರ ಮಾಡುವುದು ಬೇಡ.
ಈ ಇಹಲೋಕದ ತಂದೆಗಳು ನಮ್ಮನ್ನ ಶಿಕ್ಷಿಸುವಾಗಲೂ ಕೂಡ ನಾವು ಅವರನ್ನು ಸನ್ಮಾನಿಸುತ್ತೇವೆ. ಅದೇ ರೀತಿಯಲ್ಲಿ ನಮ್ಮ ಆತ್ಮಕ್ಕೆ ತಂದೆಯಾಗಿರ್ತಕ್ಕಂಥ ಪರಲೋಕದ ತಂದೆಯನ್ನು ಕೂಡ ನಾವು ಸನ್ಮಾನಿಸುವಂಥವರಾಗಿರಬೇಕು. ಆತನು ನಮ್ಮನ್ನು ಶಿಕ್ಷಿಸುವಾಗ, ಆತನು ನಮ್ಮನ್ನು ಗದರಿಸುವಾಗ ನಾವು ಆತನನ್ನು ಬಿಟ್ಟು ದೂರ ಹೋಗದೆ, ನಮ್ಮ ಇಚ್ಛೆಗಳಿಗೆ ಒಳಗಾಗದೆ ಕರ್ತನ ಕಡೆಗೆ ತಿರುಗುವಂಥವರಾಗಿರಬೇಕು, ಕರ್ತನಿಗೆ ಸನ್ಮಾನಿಸುವಂಥವರಾಗಿರಬೇಕು. ದೇವರನ್ನ ಯಾರು ತಂದೆ ಎಂಬುದಾಗಿ ಅಂಗೀಕರಿಸಿಕೊಳ್ತಾರೋ ಅಂಥವರು ಮಾತ್ರ ದೇವರಿಂದ ಬರ್ತಕ್ಕಂಥ ಶಿಕ್ಷೆಯನ್ನ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ. ಶಿಕ್ಷೆ ಎಲ್ಲವೂ ನಮ್ಮ ಒಳ್ಳೆಯದಕ್ಕಾಗಿಯೇ ಆಗುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿರಿ ಪ್ರಿಯರೇ. ಈ ಶಿಕ್ಷೆ ನಿಮ್ಮನ್ನ ನಿಮ್ಮ ತಂದೆಯ ಹತ್ತಿರ ತರುವಂತಹ, ನಿಮ್ಮ ತಂದೆಯ ಬಳಿಗೆ ಸೇರಿಸುವಂತಹ ಒಂದು ಹಗ್ಗವಾಗಿದೆ ಎಂಬುದಾಗಿ ತಿಳಿದುಕೊಳ್ಳಿರಿ. ಸಂಸೋನ್ನ ಜೀವಿತವನ್ನು ನಾವು ನೋಡ್ತೇವೆ. ಅವನು ಇಸ್ರಾಯೇಲ್ರ ನ್ಯಾಯಾಧಿಪತಿಯಾಗಿದ್ದನು. ಅವನನ್ನ ಕರ್ತನು ಆರಿಸಿಕೊಂಡಿದ್ದನು. ಅವನು ನಾಜೀರ ವ್ರತವನ್ನು ಹೊಂದಿದವನಾಗಿದ್ದನು. ಆದರೆ ಅವನು ತನ್ನ ಇಚ್ಛೆಗೆ ಒಳಗಾಗಿ ದೇವರನ್ನ ಬಿಟ್ಟು ದೂರ ಹೋದಾಗ ಅವನು ಫಿಲಿಸ್ಟಿಯರಿಂದ ಸೆರೆ ಹಿಡಿಯಲ್ಪಟ್ಟನು. ಆ ಒಂದು ಸಂದರ್ಭದಲ್ಲಿ ಸಂಸೋನನ್ನು ತಿರುಗಿ ಕರ್ತನ ಕಡೆಗೆ ತಿರುಗಿಕೊಂಡು ಪ್ರಾರ್ಥನೆ ಮಾಡ್ತಾನೆ, ದೇವರೇ, ಇದೊಂದು ಸಾರಿ ನನ್ನನ್ನು ಬಲಪಡಿಸು ಎಂಬುದಾಗಿ. ಕರ್ತನು ಅವನ ಪ್ರಾರ್ಥನೆಯನ್ನು ಕೇಳಿದನು ಪ್ರಿಯರೇ. ಅದೇ ರೀತಿಯಲ್ಲಿ ನನ್ನ ಪ್ರಿಯ ದೇವಜನರೇ, ನಾವು ಕೂಡ ಕರ್ತನಿಗೆ ಪ್ರಾರ್ಥನೆ ಮಾಡುವಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳ್ತಾರೆ. ಅನೇಕ ಸಂದರ್ಭದಲ್ಲಿ ನಮ್ಮ ಬಲಹೀನತೆಗಳಲ್ಲಿ ನಾವು ತಪ್ಪಾದ ಮಾರ್ಗದಲ್ಲಿ ನಡೆಯುವಾಗ ತಂದೆಯಾದ ದೇವರು ಪ್ರೀತಿಯಿಂದ ನಮಗೆ ಆ ತಪ್ಪುಗಳನ್ನು ತಿಳಿಸಿಕೊಡ್ತಾರೆ. ಆದಾಗ್ಯೂ ನಾವು ಕರ್ತನ ಕಡೆಗೆ ತಿರುಗಿಕೊಳ್ಳದೆ ಹೋದರೆ ಕೆಲವೊಂದು ಸಮಯಗಳಲ್ಲಿ ದೇವರು ನಮ್ಮನ್ನು ದಂಡಿಸುತ್ತಾರೆ. ಆ ದಂಡನೆಯಲ್ಲಿಯೂ ಕೂಡ ನಾವು ಕರ್ತನ ಕಡೆಗೆ ತಿರುಗಿಕೊಳ್ಳದೆ ಹೋದರೆ, ನಮ್ಮ ಹೃದಯವನ್ನು ಇನ್ನೂ ಕಠಿಣಪಡಿಸಿಕೊಂಡರೆ ನಾವು ನ್ಯಾಯ ತೀರ್ಪಿಗೆ ಒಳಗಾಗಬೇಕಾಗುತ್ತದೆ ಪ್ರಿಯರೇ. ಆದುದರಿಂದ ಕರ್ತನು ಶಿಕ್ಷಿಸುವಾಗ ಬೇಸರಗೊಳ್ಳದೆ ಆತನ ಸ್ವರಕ್ಕೆ ಕಿವಿಗೊಡಿರಿ, ಆತನ ಕಡೆಗೆ ತಿರುಗಿಕೊಳ್ಳಿರಿ, ಆತನ ಮಗನಾಗಿ ಜೀವಿಸಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗ್ಲಿಯಪ್ಪ. ನಿನ್ನ ಶಿಕ್ಷೆಯನ್ನು ನಾವು ತಾತ್ಸಾರ ಮಾಡದೆ ಅಪ್ಪ, ನೀನು ಗದರಿಸುವಾಗ ನಾವು ಬೇಸರಗೊಳ್ಳದೆ ನಿನ್ನ ಕಡೆಗೆ ತಿರುಗಲಿಕ್ಕಾಗುವಂತೆ ಕೃಪೆ ಮಾಡು ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ನಮ್ಮಲ್ಲಿ ಅನೇಕರು ನಾನಾ ವಿಧವಾದ ಕಷ್ಟ ಸಂಕಟಗಳಿಗೆ ಒಳಗಾಗಿರುವಾಗ ಸ್ವಾಮಿ, ಇದು ನಿನ್ನಿಂದ ಬಂದ ಶಿಕ್ಷೆ ಎಂಬುದಾಗಿ ತಿಳಿದುಕೊಂಡು ನಿನ್ನ ಕಡೆಗೆ ತಿರುಗಲಿಕ್ಕಾಗುವಂತೆ ಕಲಿಸಿಕೊಡು ಸ್ವಾಮಿ. ನೀಟಾದ ಮಾರ್ಗದಲ್ಲಿ ನಡೆಯಲಿಕ್ಕೆ ಸಹಾಯ ಮಾಡಪ್ಪ. ನೀನು ನಮ್ಮನ್ನು ಬಹಳವಾಗಿ ಪ್ರೀತಿಸುತ್ತಿದ್ದೇವರೇ, ಆದುದರಿಂದಲೇ ನೀನು ನಮ್ಮನ್ನು ಗದರಿಸುತ್ತಿ ಸ್ವಾಮಿ. ತಂದೆಯು ಮಕ್ಕಳನ್ನು ಕನಿಕರಿಸುವಾಗ ನೀನು ನಮ್ಮನ್ನು ಕನಿಕರಿಸುತ್ತಿ ತಂದೆಯ, ಅದಕ್ಕಾಗಿ ಸ್ತೋತ್ರಪ್ಪ. ನೀನೇ ನಮಗೆ ತಂದೆಯಾಗಿದ್ದುಕೊಂಡು ನಮ್ಮೆಲ್ಲರನ್ನ ಕನಿಕರಿಸಿ ಕಾಪಾಡಿ ನಿನ್ನ ಮಕ್ಕಳಾಗಿ ನಮ್ಮನ್ನು ನಡೆಸಬೇಕಾಗಿ ಎಲ್ಲ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.